ಕೋಲಾರ ಲೋಕಸಭಾ ಕ್ಷೇತ್ರ ಎನ್ಡಿಎ ಮಿತ್ರ ಪಕ್ಷ jds ಗೆ ಬಿಟ್ಟುಕೊಡುವ ಮುನ್ಸೂಚನೆ ಹಿನ್ನೆಲೆ ಈ ಬಾರಿ ಕೂಡ ಕೋಲಾರ ಕ್ಷೇತ್ರ bjp ಅಭ್ಯರ್ಥಿಯಾಗಿ ಎಸ್ ಮುನಿಸ್ವಾಮಿ ಅವರಿಗೆ ಟಿಕೆಟ್ ನೀಡುವಂತೆ ಜಿಲ್ಲಾ bjp ಎಸ್ಸಿ ಮೋರ್ಚಾ ಘಟಕದಿಂದ ಹೈಕಮಾಂಡ್ಗೆ ಮನವಿ ಮಾಡಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ bjp ಎಸ್ಸಿ ಮೋರ್ಚಾ ಮುಖಂಡರು ಪಕ್ಷ ಸಂಘಟನೆ, ಕ್ಷೇತ್ರದ ಅಭಿವೃದ್ಧಿ ಸೇರಿದಂತೆ ಸಂಸದರು 5 ವರ್ಷಗಳ ಕಾಲ ಅತ್ಯುತ್ತಮ ಕಾರ್ಯನಿರ್ವಹಿಸಿದ್ದು ಅವರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ರಾಜೀವ್ ಗಾಂಧಿ ಅವರ ನಿಧನವಾದ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯತ್ವಕ್ಕೆ ಸ್ಪರ್ಧೆ ಮಾಡಿರ್ತಾರೆ. ಆ ಒಂದು ಸಮಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜಯಗಳಿಸುವಂತ ನಿಟ್ಟಿನಲ್ಲಿತ್ತು. ಆದರೆ ಕಾರಣಾಂತರಗಳಿಂದ ಕೆಲವೇ ಮತಗಳ ಅಂತರಗಳಿಂದ ಹನುಮಪ್ಪ ಅವರು ಸೋತಿರ್ತಾರೆ. ತದನಂತರದ ದಿನಗಳಲ್ಲಿ ನಾವೆಲ್ಲ ಕಂಡಂಗೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಕೆಲವೇ ಮತಗಳ ಅಂತರಗಳಿಂದ ಏನು ಸೋಲನ್ನು ಅನುಭವಿಸ್ತಾ ಬಂದಿದ್ದು, 2019ರಲ್ಲಿ ಹಾಲಿ ಸಂಸದರಾಗಿರ್ತಕ್ಕಂಥ ಎಸ್ ಮುನಿಸ್ವಾಮಿರವರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಏನು 2 ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಈ ಒಂದು ಜಿಲ್ಲೆಯ ಮತದಾರ ಪ್ರಭುಗಳು ಗೆಲ್ಲಿಸಿಕೊಟ್ಟಂತ ನಂತರ ನಮ್ಮ ಸಂಸದರು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅವರು ಸಂಸದರಾದ ಕೆಲವೇ ದಿನಗಳಲ್ಲಿ ಈ ಇಡೀ ದೇಶವನ್ನು ಆವರಿಸಿದಂತ ಕೊರೋನಾ ಮಾರಿ ಏನು ಬಂದು ಆ ಒಂದು ಸಂದರ್ಭದಲ್ಲೂ ಸಹಿತ ಯಾವುದೇ ಕಾರಣಕ್ಕೂ ವಿಶ್ರಮಿಸದೆ ಪ್ರತಿ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಸೇವೆ ಸಲ್ಲಿಸ್ತಕ್ಕಂಥ ನಾವೆಲ್ಲ ಕಂಡಿದ್ದೀವಿ ಬಂಧುಗಳೇ. ಅದೇ ರೀತಿಯಲ್ಲಿ ಏನು ನಮ್ಮ ಕೋಲಾರ ನಗರದಲ್ಲಿರ್ತಕ್ಕಂಥ ಟವರ್ ಇತ್ತು, ಆ ಟವರ್ಗೆ ಯಾವುದೇ ಹಿಂದೂ ಸಂಘಟನೆಗಳಾಗಿರ್ಬೋದು, ಹಿಂದೂ ದೇವರ ಮೆರವಣಿಗೆಗೂ ಸಹಿತ ಅವಕಾಶ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಏನೋ ಒಂದು ಯಾವುದೇ ರೀತಿ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಬಂದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಜಿಲ್ಲಾಡಳಿತ ಸಹಕಾರದಿಂದ ಏನು ನಮ್ಮ ಸಂಸದರು ಆ ಒಂದು ಟವರ್ಗೆ ಪ್ರವೇಶ ಮಾಡಿ ಅಲ್ಲಿ ಭಾರತ ದೇಶದ ನಮ್ಮ ಏನು ತ್ರಿವರ್ಣ ಧ್ವಜ ಹಾರಿಸುವಂತ ಕಾರ್ಯ ಮಾಡಿದ್ದಾರೆ. ಅದು ಇಡೀ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಸಮುದಾಯಗಳು, ಇಡೀ ಹಿಂದೂ ಸಮುದಾಯ ತಲೆ ಎತ್ತುವಂತ ಕೆಲಸ, ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದೇಶಭಕ್ತನೂ ಸಹಿತ ಹೆಮ್ಮೆಯಿಂದ ಖುಷಿ ಪಡುವಂತ ಕೆಲಸ ಆಗಿದೆ ಬಂಧುಗಳೇ. ಅದೇ ರೀತಿಯಲ್ಲಿ ಏನು ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಜಮೀನು ವಿವಾದ ಏನು ಬಂತು, ರೈತರು ಸುಮಾರು 25-30 ವರ್ಷಗಳಿಂದನೂ ಉಳುಮೆ ಮಾಡಿಕೊಂಡು ಸರ್ಕಾರದಿಂದ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟು ಸರ್ಕಾರದಿಂದ ಕೊಳವೆ ಬಾವಿ ಕೊರೆಸ್ಕೊಟ್ಟು ಪ್ರತಿಯೊಂದು ಸರ್ಕಾರಿ ಸೌಲಭ್ಯಗಳನ್ನು ಕೊಟ್ಟು ಪ್ರತಿಯೊಂದು ಕಂದಾಯ ದಾಖಲೆಯನ್ನು ಕೊಟ್ಟಿರ್ತಕ್ಕಂಥ ಜಮೀನ ಏನೋ ಅವರು ಬೆಳೆ ಮಾಡಿದ್ರು. 20-25 ವರ್ಷಗಳ ಒಂದು ವಯಸ್ಸಾಗಿರ್ತಕ್ಕಂಥ ಮಾವಿನ ಮರಗಳಿತ್ತು. ಆ ಮರಗಳೆಲ್ಲ ತಳ್ಳುವಂತ ಸಂದರ್ಭದಲ್ಲೂ ಸಹಿತ ಈ ಒಂದು ರೈತರ ಪರವಾಗಿ ನಮ್ಮ ಸಂಸದರು ಕೆಲಸ ಮಾಡಿ ಏನು ಆ ಒಂದು 12,000 ಎಕರೆ ಜಮೀನು ಉಳಿಯುವಂತ ಕೆಲಸ ಮಾಡಿದ್ರು. ಇಡೀ ಶ್ರೀನಿವಾಸಪುರ ಕ್ಷೇತ್ರ ಇವತ್ತು ಕಾಯ್ತಾ ಇದ್ದಾರೆ, ಮುನ್ಸ್ವಾಮಿ ಅವರು ಅಭ್ಯರ್ಥಿ ಆದ್ರೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತ.
ನಾನು ಕೆಲಸನೇ ಮಾಡ್ತಾ ಇರೋದು, ಕೆಲಸ ಮಾಡ್ಕೊಂಡೇ ಬರ್ತಾ ಇರೋದು ನಾವು.
ಅದೇ ರೀತಿಯಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಸಹಿತ ತಮ್ಮದೇ ಆದಂತ ಕೆಲಸ ಮಾಡಿ ಏನು ಲೋಕಸಭಾ ಯಾವುದೋ ಒಂದು ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಭೇಟಿ ನೀಡಿ ಹಳ್ಳಿ ಹಳ್ಳಿ ಭೇಟಿ ನೀಡಿ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಕರೆಂಟ್ ಹೊಡಿತಾ ಇಲ್ಲ ನಾವು.
ಹಾಗಾಗಿ ಏನು ನಾವು ಭಾರತೀಯ ಜನತಾ ಪಾರ್ಟಿ ಅಂದ ತಕ್ಷಣ ಶಿಸ್ತಿನ ಪಕ್ಷ ಇದು, ಯಾವುದೇ ಕಾರಣಕ್ಕೂ ಪಕ್ಷದ ಇತಿಮಿತಿ ಮೀರುವಂತವರಲ್ಲ. ಆದ್ರೂ ಸಹಿತ ನಮ್ಮ ಹಿರಿಯರಲ್ಲಿ ನಮ್ಮ ಹೈಕಮಾಂಡಲ್ಲಿ ಒಂದು ಮನವಿ ಮಾಡ್ತಕ್ಕಂಥದ್ದು, ಕೇಳ್ಕೊಳ್ತಕ್ಕಂಥದ್ದು ಏನಂತಂದ್ರೆ, ನಮ್ಮ ಸಂಸದರಾಗಿರ್ತಕ್ಕಂಥ ಹಾಲಿ ಸಂಸದರು ಮುನ್ಸಾಮಣ್ಣ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಪಕ್ಷ ಬಲಿಷ್ಠವಾಗಿ ಬೆಳೀತಾ ಇದೆ. ಸಂಸದರು ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಸೀಮಿತ ಆಗಿಲ್ಲ, ಎಲ್ಲಾ ಜಾತಿ ಸಮುದಾಯಗಳ ಜೊತೆ ಬೆರೆತು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಏನು ಈ ಬಾರಿನೂ ಸಹಿತ ಮುನ್ಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟಲ್ಲಿ ಏನು ಕಳೆದ ಬಾರಿ 2 ಲಕ್ಷ ಚಿಲ್ಲರೆ ಓಟಲ್ಲಿ ನಾವು ಲೀಡಿಂಗ್ ಅಲ್ಲಿ ಗೆದ್ದಿದ್ವಿ. ಈ ಬಾರಿ 2.5ರಿಂದ 3 ಲಕ್ಷ ಓಟಲ್ಲಿ ಗೆಲ್ಲಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ನಮ್ದಿದೆ. ಹಾಗಾಗಿ ಏನು ನಮ್ಮ ಪಕ್ಷದ ಹೈಕಮಾಂಡ್ ಆಗಿರ್ಬೋದು, ಮತ್ತೆ ಈ ದೇಶದ ಕಂಡಂತ ಮಣ್ಣಿನ ಮಗ ಅಂತ ಹೆಸರಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರಾಗಿರ್ಬೋದು, ಕುಮಾರಣ್ಣ ಅವರಾಗಿರ್ಬೋದು, ದಯವಿಟ್ಟು ಮನಸ್ಸು ಮಾಡಿ ನಮಗೆ ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಕೊಟ್ರೆ ಅನುಕೂಲ ಆಗ್ತದೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಬಂಧುಗಳೇ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿ ಅಂದ ತಕ್ಷಣ ಶಿಸ್ತಿನ ಪಕ್ಷ ಅಂತ. ನಾವೆಲ್ಲ ಕಾರ್ಯಕರ್ತರು ತುಂಬಾ ಶಿಸ್ತಾಗಿ ಪಕ್ಷದ ಸಿದ್ಧಾಂತಗಳು ಬದ್ಧರಾಗಿ ಇರ್ತಕ್ಕಂಥವ್ರು. ಹಾಗಾಗಿ ಹೈಕಮಾಂಡ್ ಏನ್ ನಿರ್ಧಾರ ತಗೊಳ್ತದೆ ಅದಕ್ಕೆ ಚಾಚು ತಪ್ಪದೆ ಬದ್ಧವಾಗಿ ಕೆಲಸ ಮಾಡ್ತೀವಿ, ಎರಡು ಮಾತಿಲ್ಲ. ನಮ್ಮ ಸಂಸದರು ಅದೇ ಮಾತು ಹೇಳಿದ್ದಾರೆ. ಆದ್ರೆ ನಮ್ಮ ಒಂದು ಒಕ್ಕೊರಲಿನ ಕೂಗು ಏನಂತಂದ್ರೆ, ಮುನ್ಸ್ವಾಮಿ ಅವರು ಟಿಕೆಟ್ ಕೊಟ್ಟಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ಸಂಶಯ ಇಲ್ದಿರ ಗೆಲ್ತೀವಿ, ಹೆಚ್ಚಿನ ಮತಗಳಿಂದ ಗೆಲ್ತೀವಿ ಅಂತ ಒಂದು ನಾವು ಪ್ರಶ್ನೆ ಹಾಕುವಂಥದ್ದು ಇರ್ತದೆ. ಮುನ್ಸ್ವಾಮಿ ಅವರು MP ಆದ ಮೇಲೆ ಯಾವುದೇ ರೀತಿಯಾದ ಒಂದು ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಟ್ಟಿಲ್ಲ, ಯಾವುದೇ ಅವರಿಂದ ಒಂದು ಸಮಸ್ಯೆ ಆಗಿಲ್ಲ, ಜಾತಿ ರಾಜಕಾರಣ ಮಾಡಿಲ್ಲ. ಅವರು ಇಡೀ ಪಕ್ಷನ ಬೆಳೆಸ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಮಾಡ್ತಾ ಇರೋ ನಿಟ್ಟಿನಲ್ಲಿ.